ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೊಂದು ಸಂತೋಷದ ದಿನ ಅಂತ ನಾನು ಅಂದ್ಕೊಂತೀನಿ. ನಮ್ಮ ಆತ್ಮೀಯ ಸ್ನೇಹಿತರು ಪ್ರಕಾಶ್ ರವರು, ಪ್ರಕಾಶ್ ಅಂದ್ರೆ ಗೊತ್ತಾಗಲ್ಲ, KEB ಪ್ರಕಾಶ್ ರವರು, ಅವರ ಒಂದು ಇವತ್ತು ಹುಟ್ಟುಹಬ್ಬ. ಸರಳವಾಗಿ ಅವರು ಯಾವುದೇ ಒಂದು ಮಾಧ್ಯಮದ ಮುಖಾಂತರ, ಒಂದು ಬ್ಯಾನರ್ಗಳ ಮುಖಾಂತರ ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಲ್ಲ ಅವರು. ಎಷ್ಟೇ ಕೂಡ ಈ ಒಂದು ಊಟವನ್ನು ಬುದ್ಧಿ ಮಾಧ್ಯಮ ಶಾಲೆಯಲ್ಲಿ ಬಡಿಸ್ತಾ ಇರುವಂತಹದ್ದು ಪ್ರಕಾಶ್ ಅವರು ಕೂಡ ಅವರ ಗಮನಕ್ಕೆ ತಂದಿದ್ವಿ. ಬಟ್ ಅವರು ಹೇಳಿದ್ರು, ಯಾವುದು ಕೂಡ ಮಾಧ್ಯಮದ ಬೇಡ, ನಮ್ಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದೀವಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅಂತ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ನಾವೆಲ್ಲರೂ ಕೂಡ ನಮ್ಮ ರಾಮು ಅಣ್ಣ, ಪ್ರಕಾಶ್ ಅವರ ಅಣ್ಣ, KEB Ramu ಅಣ್ಣ, ಮತ್ತೆ ಪ್ರಕಾಶ್ ಅವರ ತಾಯಿಯವರು, ಮಿಸಸ್ ಅವರು ಎಲ್ಲರೂ ಕೂಡ ಆಗಮಿಸಿ ನಾವೆಲ್ಲರೂ ಕೂಡ ಇವ್ರ ಜೊತೆ ಬಂದು ಈ ಒಂದು ಬುದ್ಧಿ ಮಾಧ್ಯಮ ಶಾಲೆಯಲ್ಲಿ ಒಂದು ಊಟದ ವ್ಯವಸ್ಥೆ ಮಕ್ಕಳಿಗೆ ಬಡಿಸಿ ಅವರ ಒಂದು ಜೊತೆ ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಈ ಸಂದರ್ಭದಲ್ಲಿ ಈ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅನ್ನದಾನ ಮಹಾದಾನ. ನಾವು ಹಗಲು ರಾತ್ರಿ ವರ್ಷಾನುಗಟ್ಲೆ ಕೂಡ ಕಷ್ಟಪಡೋದು ಇಷ್ಟೊತ್ತು ಅನ್ನಕ್ಕೆ. ಆ ಅನ್ನದ ಬೆಲೆ ಏನು ಅಂತ ನಮ್ಮ ಪ್ರಕಾಶ್ ಅವ್ರಿಗೆ ಗೊತ್ತು. ತುಂಬಾ ಕಷ್ಟಪಟ್ಟು ಇವತ್ತಿನ ದಿವಸ ಒಂದು ತಾಲೂಕಿನಲ್ಲಿ ಒಂದು ಕೆಲಸ ಮಾಡ್ಕೊಂಡು ಅವ್ರ ಕೆಲಸ ಅವ್ರ ಗೊತ್ತಿಲ್ಲದೆ ತುಂಬಾ ಜನಕ್ಕೆ ಸಹಾಯ ಮಾಡ್ತಿರ್ತಾರೆ. ಇವತ್ತು ನಮಗ್ ಗೊತ್ತಾದಿದ್ದಕ್ಕೆ ನಾವೆಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಆಗಮಿಸಿ ಬುದ್ಧಿ ಮಾಧ್ಯಮ ಮಕ್ಕಳ ಒಂದು ಶಾಲೆಯಲ್ಲಿ ಇವರಿಗೆಲ್ಲರೂ ಕೂಡ ಊಟವನ್ನು ಬಡಿಸಿ ಒಂದು ಖುಷಿಯಲ್ಲಿ ನಾವು ಕೂಡ ಭಾಗಿಯಾದೀವಿ. ಇಂತಹ ಸಮಾಜ ಸೇವೆ ನಮ್ಮ ಆತ್ಮೀಯ ಸ್ನೇಹಿತರು KEB ಪ್ರಕಾಶ್ ಅವರು ಇನ್ನೂ ಮುಂದಿನ ದಿನದಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡಲಿ. ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಡ್ಲಿ. ಇದೇ ರೀತಿ ಅವರ ಒಂದು ಕುಟುಂಬಕ್ಕೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರಲಿ. ಅವ್ರಿಗೆ ಅವರ ಒಂದು ಮಕ್ಕಳಿಗೆ ಮತ್ತೊಮ್ಮೆ ಅವರ ಕುಟುಂಬಸ್ಥರಿಗೆ ಎಲ್ರಿಗೂ ಕೂಡ ಇಂಥ ಕೆಲಸದಲ್ಲಿ ಭಾಗಿಯಾಗಿರೋದಕ್ಕೆ ನಮ್ಮ ಪ್ರಕಾಶ್ ಅವರಿಗೆ ನಿಜವಾಗ್ಲೂ ಕೂಡ ಇದು ಒಳ್ಳೆ ಕೆಲಸ, ಸಂತೋಷದ ಕೆಲಸ ಇದು. ಇಂತಹ ಕೆಲಸಗಳು ಮಾಡಬೇಕು ಯಾರೇ ಆಗ್ಲಿ. ಇಂತಹ ಕೆಲಸದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ ಪ್ರಕಾಶ್ ಅವರು ಪಾಲ್ಗೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ನಮಗೂ ಸಂತೋಷ ವಿಷಯ ಇದರಲ್ಲಿ. ಅದೇ ರೀತಿ ನಮ್ಮ ಚಲುವ ನಾಯಕನಲ್ಲಿ ಭಾಸ್ಕರ್, ರಾಮಣ್ಣ, ಎಲ್ಲ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಬಂದು ಆಗಮಿಸಿ ಅವ್ರ ಜೊತೆ ನಾವು ಊಟವನ್ನ ಬಡಿಸಿ ಅವ್ರ ಜೊತೆ ನಾಲ್ಕು ಮಾತುಗಳನ್ನ ಮಾತಾಡಿ ಈ ಒಂದು ಸಂತೋಷದಿಂದ ನಾವು ಪ್ರಕಾಶ್ ಅವರ ಹುಟ್ಟುಹಬ್ಬ ಸರಳವಾಗಿ ನಾವು ಆಚರಣೆ ಮಾಡಿಕೊಂಡು ಇವತ್ತು ಕಾರ್ಯಕ್ರಮನ ಮುಗಿಸಿದೀವಿ. ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ತಾವೆಲ್ಲರೂ ಕೂಡ ಸಹಕರಿಸಿದ್ದಕ್ಕೆ ತಮಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಮತ್ತೊಮ್ಮೆ ನಮ್ಮ ಆತ್ಮೀಯ ಸ್ನೇಹಿತ ಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಾನೇನು ಮಾತಾಡ್ತೀನಿ?